ನಗರಸಭೆಯ ಆಡಳಿತಕ್ಕೆ, ನಗರಸಭೆಯ ಆಡಳಿತಕ್ಕೆ, ಜನಸಾಮಾನ್ಯರ ತೆರಿಗೆ ಹಣದ ಜಮಾ ಖರ್ಚು ನೀಡದ ನಗರಸಭೆಯ ಆಡಳಿತಕ್ಕೆ, ಎರಡು ವರ್ಷದ ನಗರಸಭೆಯ ಆಡಳಿತ ನಗರಸಭೆಯ ಜಮಾ ಖರ್ಚು ನೀಡದ ಅಧಿಕಾರಿ ವರ್ಗಕ್ಕೆ ಇನ್ಕಿಲಾಬ್ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಇನ್ಕಿಲಾಬ್ ಇನ್ಕಿಲಾಬ್.
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಜಿಂದಾಬಾದ್. ನ್ಯಾಯ ಬೇಕು, ಲೆಕ್ಕ ಬೇಕು, ಲೆಕ್ಕ ಬೇಕು. ಜಿಂದಾಬಾದ್ ಜಿಂದಾಬಾದ್.
ಜನಸಾಮಾನ್ಯರ ತೆರಿಗೆ ಹಣದ ಜಮಾ ಖರ್ಚು ನೀಡದ ನಗರಸಭೆಯ ಆಡಳಿತಕ್ಕೆ,
ಧಿಕ್ಕಾರ ಧಿಕ್ಕಾರ,
ಜನಸಾಮಾನ್ಯರ ತೆರಿಗೆ ಹಣದ ಜಮಾ ಖರ್ಚು ನೀಡದ ಅಧಿಕಾರಿ ವರ್ಗಕ್ಕೆ
ಧಿಕ್ಕಾರ ಧಿಕ್ಕಾರ, ಜಿಂದಾಬಾದ್.
ಇನ್ಕಿಲಾಬ್ ಇನ್ಕಿಲಾಬ್.
ಧಿಕ್ಕಾರ
ಸಮಯಕ್ಕೆ ಸರಿಯಾಗಿ ಸಭೆಗೆ ಬರದ ಅಧ್ಯಕ್ಷರಿಗೆ, ಸಮಯಕ್ಕೆ ಸರಿಯಾಗಿ ಸಭೆಗೆ ಬರದ ಅಧ್ಯಕ್ಷರಿಗೆ, ಜನಸಾಮಾನ್ಯರ ತೆರಿಗೆ ಹಣದ ಜಮಾ ಖರ್ಚು ನೀಡದ ನಗರಸಭೆ ಆಡಳಿತಕ್ಕೆ ಎರಡು ವರ್ಷದ ಮೂರು ತಿಂಗಳ ಜಮಾ
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಜಮಾ ಖರ್ಚು ಬೇಕು, ಜಮಾ ಖರ್ಚು ಬೇಕು.
ನಗರಸಭೆ ಆಡಳಿತಕ್ಕೆ ಧಿಕ್ಕಾರ,
ಜನಸಾಮಾನ್ಯರ ತೆರಿಗೆ ಹಣದ ಲೆಕ್ಕಾಚಾರ ಕೊಡದ ನಗರಸಭೆ ಆಡಳಿತಕ್ಕೆ, ಎರಡು ವರ್ಷದ ಜಮಾ ಖರ್ಚು ಕೊಡದ ಅಧಿಕಾರಿ ವರ್ಗಕ್ಕೆ ಇನ್ಕಿಲಾಬ್ ಇನ್ಕಿಲಾಬ್.
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಜಿಂದಾಬಾದ್ ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಸಾರ್ವಜನಿಕ ತೆರಿಗೆ ಹಣವನ್ನು ಲೂಟಿ ಮಾಡುತ್ತಿರುವ ನಗರಸಭೆ ಆಡಳಿತಕ್ಕೆ,
ಧಿಕ್ಕಾರ ಧಿಕ್ಕಾರ,
ಜನಸಾಮಾನ್ಯರ ತೆರಿಗೆ ಹಣ ಲೂಟಿ ಮಾಡುತ್ತಿರುವ ಅಧಿಕಾರಿ ವರ್ಗಕ್ಕೆ,
ಧಿಕ್ಕಾರ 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 ಧಿಕ್ಕಾರ,
ಜನಪ್ರತಿನಿಧಿಗಳ ತೆರಿಗೆ ಹಣವನ್ನು ಲೂಟಿ ಮಾಡುತ್ತಿರುವ ನಗರಸಭೆ ಆಡಳಿತಕ್ಕೆ ಇನ್ಕಿಲಾಬ್ ಇನ್ಕಿಲಾಬ್.
ಧಿಕ್ಕಾರ ಧಿಕ್ಕಾರ, ಜಿಂದಾಬಾದ್
ಸಿಗ್ತಿರುವ ನಗರಸಭೆ ಅಧ್ಯಕ್ಷರಿಗೆ
ಧಿಕ್ಕಾರ ಧಿಕ್ಕಾರ. ಬೇಕೇ. ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ,
ಲೆಕ್ಕಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ಲೆಕ್ಕಕ್ಕಾಗಿ ಹೋರಾಟ.
ಸಭೆ ನಡೆಸೋಣ, ಚರ್ಚೆ ಮಾಡೋಣ, ಏನಿದೆ ಅದ್ರ ಬಗ್ಗೆ ಹರ್ಸ್ಕೊಳ್ಳೋಣ. ಅಧ್ಯಕ್ಷರಿದ್ದಾರೆ, ಕಮಿಷನರ್ ಇದ್ದಾರೆ, ಎಲ್ಲರೂ ಸೇರಿ.
ಜನರು ಖರ್ಚು, ಜನರ ದುಡ್ಡು ಬಗ್ಗೆ ಗೊತ್ತಿರೋ ತಾವು ಜನರ ದುಡ್ಡು ಲೆಕ್ಕಾಚಾರ ಅಲ್ಲ.
ಆಯ್ತು, ಬರ್ರಿ, ಮೇಲ್ ರೂಮಲ್ಲಿ ಚರ್ಚೆ ಮಾಡಿ
ತಾವು ಹೇಳೋಂಥದ್ದು ನ್ಯಾಯಸಮ್ಮತ, ಮಾತಿಗೆ ಬೆಲೆ ಕೊಡ್ತೀವಿ.
ಆಯ್ತು ಆಯ್ತು.
ಆದ್ರೆ ಅಧ್ಯಕ್ಷ, ಈಗ ನೀವೇ ಅಂದ್ರಿ ತಿಂಗಳಿಗೆ ಅಪರೂಪಕ್ಕೆ ಆಗ್ತವೆ ಅಂತ. ಅಧ್ಯಕ್ಷ ಪ್ರತಿ ತಿಂಗಳು ಕರಿಬೇಕಂತಾನೆ ಯಾಕೆ ಹೇಳುತ್ತೆ? ಪ್ರತಿ ತಿಂಗಳು ಒಂದು ಮಾಸಿಕ ಸಭೆ ಮಾಡ್ಲಿ, ಸಾಮಾನ್ಯ ಅಲ್ಲ.
ಪ್ರತಿ ತಿಂಗಳು ಮಾಡಕ್ ಆಗ್ಲಿಲ್ಲ. ಹೋದ ಸತಿ ಇಟ್ಕೊಂಡಂತ ಸಭೆ ಲಾಸ್ಟ್
ಕಳೆದ ಬಾರಿ ಪಾಪ ಮುಂದೂಡಿದ್ರ ಬಗ್ಗೆ ಹೇಳ್ತಾ ಇಲ್ಲ, ಕಳೆದ ಬಾರಿ ಬಿಡಿ, ಇಂಪಾರ್ಟೆಂಟ್ ಯಾವ್ದೊಂದು ಒಳ್ಳೆ ಕಾರ್ಯಕ್ರಮಕ್ಕೆ ಹೋಗಿದ್ರೆ ಅದ್ರ ಬಗ್ಗೆ ಇಲ್ಲ.
ಬೇಕಾಗಿರೋ ಜನ ಜಮಾ ಖರ್ಚನ್ನು ಅವ್ರು ಕೇಳ್ತಾ ಇದ್ದಾರೆ, ನ್ಯಾಯಬದ್ಧವಾಗಿದೆ. ತಕ್ಷಣದಲ್ಲಿ ನನ್ನೊಂದು ಸಲಹೆ, ಈ ಕಡೆಯಿಂದ ಒಂದ್ ಎರಡು ಮೂರು ಜನ ಈ ವಿಷಯದಲ್ಲಿ ಪರಿಣಿತರು, ಆ ಕಡೆಯಿಂದ ಒಂದ್ ಎರಡು ಮೂರು ಜನ ಪರಿಣಿತರು, ಅಧ್ಯಕ್ಷ ಉಪಾಧ್ಯಕ್ಷ ಆಯುಕ್ತರ ಸಮಕ್ಷಮ. ಬಹಳ ದೊಡ್ಡ ದೊಡ್ಡ ಜಮಾ ಖರ್ಚಿದಾವೆ. ನಲವತ್ತೈದು ಲಕ್ಷ ರೂಪಾಯಿ ಯಾವುದೋ ಸಭೆ ಸಮಾರಂಭಕ್ಕೆ ಅಂತ ಖರ್ಚು ಹಾಕಿದ್ದೀರಾ. ಅದನ್ನ ಇಲ್ಲಿ ತಂದು ಕುರುಡಾಗಿ ಕರುಡಾಗಿ ನಾವು ಉತ್ಕೊಳಕ್ ಬರಲ್ಲ. ಇದಕ್ಕೆ ಸೂಕ್ತವಾದ ವೇದಿಕೆ ಈ ಸಭೆ. ಈ ಸಭೆಯಲ್ಲಿ ನಾವು ಒಂದೊಂದು ರೂಪಾಯಿಯನ್ನು ಕೂಡ ಚರ್ಚೆ ಮಾಡೋದು ನಮ್ಮ ಕರ್ತವ್ಯ ಅಂತ ಭಾಗವಹಿಸಬೇಕು. ನಾವು ಕೂಡ ನಮ್ಮ ಅಮೂಲ್ಯವಾದ ಸಮಯವನ್ನು ಹನ್ನೊಂದು ಗಂಟೆಯಿಂದ ಇಲ್ಲಿ ಬಂದು ಇಟ್ಕೊಂಡಿದ್ದೀವಿ. ನೀವು ಆಲಿಸಿ ಅವ್ರನ್ನ ಕರೆ ತರಬೇಕು. ಅದಿಲ್ಲದೆ ಹೋದ್ರೆ ಕಾನೂನುಬದ್ಧವಾದ ಮುಂದಿನ ಕ್ರಮಗಳನ್ನ ಕೈಗೊಂಡು ಸಭೆ ನಡಿಬೇಕು. ನಮ್ಮ ಸಭೆ ಆಗ್ಬೇಕು ಅನ್ನೋದು ನಮ್ಮ ಆಗ್ರಹ ಮತ್ತು ವಿನಂತಿ ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ, ಹಿರಿಯ ಸದಸ್ಯರು ಹೇಳಿದ್ರು ನಮ್ಮದು ಗೌರವ ಇದೆ. ತಾವು ಅಲ್ಲಿ ಅವರು ನಮ್ಮ ಶಾಸಕರ ಹೆಸರನ್ನು ಉಲ್ಲೇಖ ಮಾಡಿದ್ರು. ನಾವು ತಮಗೆ ಕೊಟ್ಟಾಗೆ ಮಾರ್ಚಿಗೂ ಸಹಿತ ಅವರಿಗೂ ಸಹಿತ ಲೆಟರ್ ಕೊಟ್ಟಿದ್ದೀವಿ. ಮೌಖಿಕವಾಗಿ ಪೌರಾಯುಕ್ತರು ಹೇಳಿದ್ದಾರೆ, ನೀವು ಜಮಾ ಖರ್ಚನ್ನ ಯಾಕೆ ತರ್ತಿಲ್ಲ, ತರ್ರಿ ಅಂತ ಹೇಳಿದ್ದಾರೆ. ಇಲ್ಲಿ ಶಾಸಕರು ತರೋದಲ್ಲ.
ಅವ್ರಿಗೆ ಹೇಳಿದ್ರು, ಎಲ್ಲ ವಿಷಯವನ್ನು ಹೇಳಿದ್ರು. ನಮಗೆ ಹೋದ ತಿಂಗಳು ಸಭೆಯನ್ನ ತಂದ್ವಿ, ಈ ಪೌರ ಕಾರ್ಮಿಕರ ಸ್ಟ್ರೈಕ್ ಇತ್ತು, ಅದು ಮುಂದೂಡಲಾಯ್ತು. ಈಗ ಸಭೆ ಕರೆದ್ವಿ, ಅವಾಗ ಕರೆದ್ಬಿಟ್ಟು ಮತ್ತೊಂದು ಸಭೆಯನ್ನ ಈ ತಿಂಗಳಲ್ಲಿ ಕರಿಬೇಕು ಅಂತ ಇತ್ತು. ಹಾಗಾಗಿ ಇನ್ನು ಹದಿನೈದು ದಿವಸದಲ್ಲಿ ಮತ್ತೊಂದು ಸಭೆಯನ್ನ ಕರೆಯೋಣ ಸರ್.
ಇಲ್ಲ, ನಾವು ಹದಿನೈದು ದಿವಸ.